6ನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ 3 ಕೂಗುತ್ತಿದೆ ಪಕ್ಷಿ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ 2 ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನಾರದಗಡ್ಡೆ ಎಲ್ಲಿದೆ? ಉತ್ತರ, ನಾರದಗಡ್ಡೆ ರಾಯಚೂರು ಸಮೀಪದ ಕೃಷ್ಣಾ ನದಿಯಲ್ಲಿ ಇದೆ. ಪ್ರಶ್ನೆ 2, ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಯಾವ ರೀತಿ ಇತ್ತು? ಉತ್ತರ, ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣು ಕಾಯಿಗಳಿಲ್ಲದೆ ಒಣಗಿದ ರೀತಿಯಲ್ಲಿ ಇತ್ತು. ಪ್ರಶ್ನೆ 3, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಉತ್ತರ, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹಾಡಿ ಮೆಚ್ಚಿಕೊಂಡವು. ಪ್ರಶ್ನೆ 4, ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಉತ್ತರ, ಚಿಗುರೊಡೆದು ನಿಂತ ಮರದ ಸೊಬಗು ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದಿತು. ಪ್ರಶ್ನೆ 5, ಪಕ್ಷಿಯ ಮಾತುಗಳಿಗೆ ಬಸೀರ್ ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ, ಬೋಳು ಮರದ ಬಗ್ಗೆ ಪಕ್ಷಿಯು ಹೊಂದಿರುವ ಭಾವುಕತೆ, ಅಭಿಮಾನದ ಬಗ್ಗೆ ಅಚ್ಚರಿ ಉಂಟಾಗುತ್ತಿದೆ ಎಂದು ಪಕ್ಷಿಯ ಮಾತುಗಳಿಗೆ ಬಸೀರ್ ಪ್ರತಿಕ್ರಿಯಿಸಿದನು. ಪ್ರಶ್ನೆ 6, ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಯಾವ ತೀರ್ಮಾನಕ್ಕೆ ಬಂದಳು? ಉತ್ತರ, ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಸಸ್ಯ ವೈದ್ಯರಿಂದ ಮರಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸಿ ಮರ ಉಳಿಸುವ ತೀರ್ಮಾನಕ್ಕೆ ಬಂದಳು. ಪ್ರಶ್ನೆ 7, ಬೋಳು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? ಉತ್ತರ, ಬೋಳು ಮರ ಮಳೆಗಾಲದಲ್ಲಿ ಚಿಗುರೊಡೆದು ಎಲೆ, ಹೂವು, ಈಚು, ಕಾಯಿ, ಹಣ್ಣುಗಳನ್ನು ತುಂಬಿಕೊಂಡು ಮೊದಲಿನಂತೆ ಜೀವ ತಳೆಯಿತು. ಪ್ರಶ್ನೆ 8, ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? ಉತ್ತರ, ಪಕ್ಷಿಗಳು ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಹಾಡು ಹಾಡಿದವು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕೃಷ್ಣಾ ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ? ಉತ್ತರ, ಕೃಷ್ಣಾ ನದಿ ಮೈತುಂಬಿ ಹರಿಯುವಾಗ ಭೋರ್ಗರೆತ ಮಾಡುತ್ತಾ, ತೂರಾಡುತ್ತಾ, ಚೆಲ್ಲಾಡುತ್ತಾ, ಬಿಳಿಯ ನೊರೆಯಂತೆ ಕಾಣಿಸುತ್ತಾ, ಸುಳಿಗಳಲ್ಲಿ ಸುತ್ತುತ್ತಾ ಹರಿಯುತ್ತದೆ. ಸೂರ್ಯನ ಕಿರಣ ನದಿಯ ನೀರಿನ ಮೇಲೆ ಬಿದ್ದು ಹನಿ ಹನಿಯು ಮುತ್ತಿನ ಮಣಿಯ ರೂಪದಂತೆ ಕಾಣಿಸುತ್ತಾ ನಯನ ಮನೋಹರವಾಗಿದೆ. ಪ್ರಶ್ನೆ 2, ನಾರದಗಡ್ಡೆಯ ವಿಶೇಷತೆಗಳೇನು? ಉತ್ತರ, ಸುಂದರವಾದ ಗಡ್ಡೆ ನಾರದಗಡ್ಡೆ. ಇದು ರಾಯಚೂರು ಸಮೀಪವಿದೆ. ಬಹಳ ಹಿಂದೆ ನಾರದಗಡ್ಡೆಯಲ್ಲಿ ನಾರದ ಮುನಿ ತಪಸ್ಸು ಮಾಡಿದರೆಂಬ ಪ್ರತೀತಿ. ಇಲ್ಲೊಂದು ಶಿವ ದೇವಾಲಯವೂ ಇದೆ. ಸದಾ ಹಚ್ಚ ಹಸುರಿನಿಂದ ಕೂಡಿ ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. ನಾರದ ನಡುಗಡ್ಡೆ ಪ್ರವಾಸಿ ತಾಣವೂ ಹೌದು. ಪ್ರಶ್ನೆ 3, ಗಣೇಶನು ಪಕ್ಷಿಯನ್ನು ಏನೆಂದು ಪ್ರಶ್ನಿಸಿದನು? ಉತ್ತರ, ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ನಿನ್ನ ಅಳಲು ಎಂದು ಗಣೇಶನು ಪಕ್ಷಿಯನ್ನು ಪ್ರಶ್ನಿಸಿದನು. ಪ್ರಶ್ನೆ 4, ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆಂದು ಪಕ್ಷಿ ವಿವರಿಸಿತು. ಉತ್ತರ, ಬೋಳಾಗುವುದಕ್ಕೆ ಮೊದಲು ಮರವು ಸೊಬಗಿನಿಂದ ಕೂಡಿತು. ಮರದ ತುಂಬ ಹಸಿರೆಲೆಗಳು, ಟೊಂಗೆ ಟೊಂಗೆಗೂ ಹೂವು ಹಣ್ಣು ಸಾವಿರಾರು, ತಂಪಾದ ನೆರಳು ಮನೆ ಮಾಡಿತು. ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು ಎಂದು ಪಕ್ಷಿ ವಿವರಿಸಿತು.
ಪ್ರಶ್ನೆ 5, ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? ಉತ್ತರ, ಪಕ್ಷಿಯ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದರು, ಸಂತಾನ ಬೆಳೆಸಿದರು. ಆ ಪಕ್ಷಿ ಹುಟ್ಟಿದ್ದು ಕೂಡ ಇಲ್ಲಿಯೇ. ಆದ್ದರಿಂದ ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವಾಯಿತು. ಪ್ರಶ್ನೆ 6, ಸಸ್ಯವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? ಉತ್ತರ, ಸಸ್ಯವೈದ್ಯರು ಸಂಪೂರ್ಣ ಮರವನ್ನು, ಟೊಂಗೆಗಳನ್ನು ಗಮನಿಸಿದರು. ಏನೇನೋ ವಿಚಾರ ಮಾಡಿ ಬೇರುಗಳಿಗೆ ಚುಚ್ಚುಮದ್ದು ನೀಡಿದರು. ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. ಮಕ್ಕಳಿಂದ ಮರದ ಬುಡಕ್ಕೆ ಗೊಬ್ಬರ ಹಾಕಿ ನೀರುಣಿಸಿ ಉಪಚರಿಸಿದರು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. 1, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಯಾರು? ಈ ವಾಕ್ಯವನ್ನು ಗಣೇಶನು ಹೇಳಿದನು. ಯಾರಿಗೆ? ಪಕ್ಷಿಗೆ ಹೇಳಿದನು. ಅಥವಾ ಈ ರೀತಿಯೂ ಸಹ ಬರೆಯಬಹುದು. ಈ ಮಾತನ್ನು ಗಣೇಶ ಪಕ್ಷಿಯನ್ನು ಕೇಳಿದನು. 2, ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಯಾರು? ಈ ವಾಕ್ಯವನ್ನು ಲತಾ ಹೇಳಿದಳು. ಯಾರಿಗೆ? ಪಕ್ಷಿಗೆ ಹೇಳಿದಳು. ಅಥವಾ ಈ ವಾಕ್ಯವನ್ನು ಲತಾ ಪಕ್ಷಿಗೆ ಕೇಳಿದಳು. 3, ನಾನು ಇಲ್ಲಿಯೇ ಜನ್ಮ ತಳೆದೆ. ಯಾರು? ಪಕ್ಷಿ ಹೇಳಿತು. ಯಾರಿಗೆ? ಹುಡುಗರಿಗೆ ಹೇಳಿತು. ಅಥವಾ ಪಕ್ಷಿ ಹುಡುಗರಿಗೆ ಹೇಳಿತು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 1, ನಾರದಗಡ್ಡೆಯು ಡ್ಯಾಶ್ ನದಿಯಲ್ಲಿದೆ. ಉತ್ತರ ಕೃಷ್ಣ. ನಾರದಗಡ್ಡೆಯು ಕೃಷ್ಣ ನದಿಯಲ್ಲಿದೆ. 2, ಹಕ್ಕಿಗಳ ಡ್ಯಾಶ್ ಕಿವಿಗೆ ಇಂಪಾಗಿತ್ತು. ಉತ್ತರ ಕುಹು ಕುಹು. ಹಕ್ಕಿಗಳ ಕುಹು ಕುಹು ಕಿವಿಗೆ ಇಂಪಾಗಿತ್ತು. 3, ಮರವು ನೂರಾರು ಪಕ್ಷಿಗಳಿಗೆ ಡ್ಯಾಶ್ ಆಗಿತ್ತು. ಉತ್ತರ ಆಶ್ರಯ ತಾಣ. ಮರವು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿತ್ತು. 4, ಹಸಿರೇ ಡ್ಯಾಶ್ ಎಂದು ಎಲ್ಲೆಡೆ ಸಾರೋಣ. ಉತ್ತರ ಉಸಿರು. ಹಸಿರೇ ಉಸಿರು ಎಂದು ಎಲ್ಲೆಡೆ ಸಾರೋಣ. ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಇಂಚರ ಸ್ವಂತ ವಾಕ್ಯ. ಬೆಳಿಗ್ಗೆ ಹಕ್ಕಿಗಳ ಇಂಚರ ನನ್ನ ಮನಸ್ಸಿಗೆ ಮುದ ನೀಡುತ್ತದೆ. ಕಂಗೊಳಿಸು ಸ್ವಂತ ವಾಕ್ಯ. ನನ್ನ ಅಕ್ಕನ ಮದುವೆಯಲ್ಲಿ ಮಂಟಪವು ಹೂವುಗಳಿಂದ ಕಂಗೊಳಿಸುತ್ತಿತ್ತು. ಬಣ್ಣಗೆಡು ಸ್ವಂತ ವಾಕ್ಯ. ಕಾಲಕ್ರಮೇಣ ನಮ್ಮ ಮನೆಯ ಗೋಡೆಯ ಮೇಲಿನ ಬಣ್ಣ ಬಣ್ಣಗೆಡಲು ಪ್ರಾರಂಭಿಸಿತು. ಪ್ರವಾಸ ಸ್ವಂತ ವಾಕ್ಯ. ಪ್ರವಾಸದಲ್ಲಿ ನಾನು ಅನೇಕ ಹೊಸ ಸ್ಥಳಗಳನ್ನು ನೋಡಿದೆ. ಉಲ್ಲಾಸ ಸ್ವಂತ ವಾಕ್ಯ. ಹೊಸ ಸ್ಥಳಗಳಿಗೆ ಭೇಟಿ ನೀಡುವಾಗ ನನಗೆ ಉಲ್ಲಾಸವಾಗುತ್ತದೆ. ಕನಿಕರ ಸ್ವಂತ ವಾಕ್ಯ. ಪ್ರಾಣಿಗಳ ಮೇಲೆ ಕನಿಕರ ತೋರುವುದು ನಮ್ಮ ಧರ್ಮ. ಸತ್ಕಾರ್ಯ ಸ್ವಂತ ವಾಕ್ಯ. ದಾನ ಧರ್ಮ ಮಾಡುವುದು ಒಂದು ಶ್ರೇಷ್ಠ ಸತ್ಕಾರ್ಯ. ಗೆರೆ ಹಾಕಿದ ಪದಗಳ ಬದಲಾಗಿ ಬೇರೆ ಪದಗಳನ್ನು ಬಳಸಿ ಬರೆಯಿರಿ. ಮಾದರಿ: ಆ ವನವು ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ.
ಬೇರೆ ಪದಗಳನ್ನು ಬಳಸಿ ಬರೆದಿರುವ ವಾಕ್ಯ. ಆ ವನವು ಗಿಡ ಮರಗಳಿಂದ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತಿದೆ. 1. ಎಲೆಗಳು ಉದುರಿ ಮರದ ಸೊಬಗು ಬಣ್ಣಗೆಟ್ಟಿತು. ಬೇರೆ ಪದ ಬಳಸಿರುವ ವಾಕ್ಯ. ಎಲೆಗಳು ಉದುರಿ ಮರದ ಸೊಬಗು ಕಳೆಹೀನವಾಗಿತ್ತು. 2. ಜುಳು ಜುಳು ಹರಿಯುವ ನೀರಿನ ಸೊಬಗೇ ಸೊಬಗು. ಬೇರೆ ಪದ ಬಳಸಿ ಬರೆದಿರುವ ವಾಕ್ಯ. ಜುಳು ಜುಳು ಹರಿಯುವ ನೀರಿನ ಸೌಂದರ್ಯವೇ ಸೌಂದರ್ಯ. 3. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ರಾರಾಜಿಸಿದವು. ಬೇರೆ ಪದ ಬಳಸಿ ಬರೆದಿರುವ ವಾಕ್ಯ. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ಕಣ್ಣು ಕೋರೈಸಿದವು. 4. ನೀರು ಹಾಕಿದ್ದರಿಂದ ಮರದಲ್ಲಿನ ಈಚುಕಾಯಿ ಹಣ್ಣುಗಳು ಜೀವ ತಳೆದವು. ಬೇರೆ ಪದಗಳನ್ನು ಬಳಸಿ ಬರೆದಿರುವ ವಾಕ್ಯ. ನೀರು ಹಾಕಿದ್ದರಿಂದ ಮರದಲ್ಲಿನ ಈಚುಕಾಯಿ ಹಣ್ಣುಗಳು ಜೀವಕಳೆ ಹೊಂದಿದವು. ಈ ಪದಗಳಲ್ಲಿ ಸ್ವರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಪದಗಳು ಅಬ್ದುಲ್, ಇಲಿ, ಊರು, ಓದಿಖ್ಯಾತ, ಐರಾವತ. ಈ ಪದಗಳಲ್ಲಿನ ಸ್ವರಾಕ್ಷರಗಳು ಅಬ್ದುಲ್ ಆ, ಇಲಿ ಇ, ಊರು ಉ, ಓದಿಖ್ಯಾತ ಓ, ಐರಾವತ ಐ. ಕೆಳಗಿನ ಪದಗಳಲ್ಲಿ ಅನುಸ್ವರ ಇರುವ ಪದಗಳಿಗೆ ಈ ರೀತಿಯ ಚೌಕವನ್ನು ಹಾಗೂ ವಿಸರ್ಗ ಇರುವ ಪದಗಳಿಗೆ ಈ ರೀತಿಯ ವೃತ್ತವನ್ನು ಹಾಕಿರಿ. ಒಂಬಣ್ಣ, ಕಂಗೊಳಿಸು, ಒಂದು, ಕಂಬನಿ, ಟೊಂಗೆ ಇವು ಅನುಸ್ವರ ಇರುವ ಪದಗಳಾಗಿವೆ. ಅಂತಃಪುರ, ದುಃಖ, ಬಹುಶಃ ಇವು ವಿಸರ್ಗ ಇರುವ ಪದಗಳಾಗಿವೆ. ಪದಗಳನ್ನು ಹೇಳುತ್ತಾ ನೋಡಿ ಬರೆಯಿರಿ. ಮಕ್ಕಳೇ, ಪದಗಳನ್ನು ಹೇಳುತ್ತಾ ನೋಡಿ ಬರೆಯಿರಿ. ಕೃಷ್ಣೆ, ಬೋರ್ಗರೆತ, ತೂರಾಟ, ಚೆಲ್ಲಾಟ. ನಡುಗಡ್ಡೆ, ಪಕ್ಷಿಗಳು, ಭಾವುಕತೆ, ಅಭಿಮಾನ. ಸಂಪೂರ್ಣ, ಸಸ್ಯವೈದ್ಯ, ಸತ್ಕಾರ್ಯ, ಸನ್ನಿವೇಶ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪದ ವಿರುದ್ಧ ಪದ. ಸುಂದರ, ಕುರೂಪ, ಅರ್ಥ ಅನರ್ಥ, ಮೆಲ್ಲಗೆ ಜೋರು, ಅಭಿಮಾನ ದುರಭಿಮಾನ, ಬುಡ ತುದಿ, ಸಂತೋಷ ಅಸಂತೋಷ. ಪದಗಳ ಅರ್ಥ: ಅಳಲು, ನೋವು ಅಥವಾ ದುಃಖ, ಇಂಚರ, ಇಂಪಾದ ದನಿ ಅಥವಾ ಮಧುರ ಧ್ವನಿ, ಋಣ, ಸಾಲ ಅಥವಾ ಹಂಗು ಅಥವಾ ಋಣ, ಚೆಲ್ಲಾಟ, ವಿನೋದ ಅಥವಾ ವಿಲಾಸ, ತಂಪೆರೆ, ತೃಪ್ತಿ ನೀಡು, ಅಭಿಮಾನ, ಹೆಮ್ಮೆ, ಉಲ್ಲಾಸ, ಆನಂದ ಅಥವಾ ಲವಲವಿಕೆ, ಕಂಗೊಳಿಸು, ಕಣ್ಣಿಗೆ ಅಂದವಾಗಿ ಕಾಣು, ಜೀವತಳೆ, ಜೀವಪಡೆ, ಜೀವ ಒಂದು, ತೂರಾಟ, ಮೇಲಕ್ಕೆ ಚಿಮ್ಮುವ ಆಟ. ನಡುಗಡ್ಡೆ, ನೀರ ನಡುವಿರುವ ಚಿಕ್ಕ ಭೂಪ್ರದೇಶ. ನೀರುಣಿಸು, ನೀರು ಹಾಕು. ಪ್ರತೀತಿ, ಪ್ರಸಿದ್ಧಿ ಅಥವಾ ಜನಜನಿತ. ಬಣ್ಣಗೆಡು, ಕಳಹೀನವಾಗು, ಕಳೆಗುಂದು. ನಯನ, ಕಣ್ಣು ಅಥವಾ ನೇತ್ರ ಅಥವಾ ಅಕ್ಷಿ. ನೊರೆ, ಬುರುಗು. ಪ್ರವಾಸಿ ತಾಣ, ಪ್ರವಾಸಿಗರು ಬರುವ ಜಾಗ, ಪ್ರವಾಸಕ್ಕೆ ಯೋಗ್ಯವಾದ ಸ್ಥಳ. ಬೋಳು ಮರ, ಎಲೆಗಳು ಸಂಪೂರ್ಣವಾಗಿ ಉದುರಿ ಹೋಗಿರುವ ಮರ. ಮನೋಹರ, ಮನಸ್ಸಿಗೆ ಹಿತವಾದ. ಮಿರುಗು, ಹೊಳೆಯುವುದು. ಮೈದಳೆ, ಆಕಾರ ಒಂದು ದೇಹ ಧರಿಸು. ಸೊರಗು, ಬಾಡು ಅಥವಾ ಕ್ಷೀಣವಾಗು. ತಾಣ, ನೆಲೆ ಅಥವಾ ಜಾಗ. ಮಿನಮಿನ, ಫಳಫಳ. ಮೇಲುಗಾಳಿ, ಮೆಲ್ಲಗೆ ಬೀಸುವ ಗಾಳಿ. ರಾರಾಜಿಸು, ಪ್ರಕಾಶಿಸು ಅಥವಾ ಶೋಭಿಸು ಅಥವಾ ಮಿರುಗು. ಒಂಬಣ್ಣ, ಚಿನ್ನದ ಬಣ್ಣ. ಸವರು, ಅಚ್ಚು ಅಥವಾ ಲೇಪಿಸು. ಸತ್ಕಾರ್ಯ, ಒಳ್ಳೆಯ ಕೆಲಸ. ಸುಳಿ, ನದಿಯಲ್ಲಿ ನೀರು ವೃತ್ತಾಕಾರವಾಗಿ ಸುತ್ತುವ ರೀತಿ. ಹಸಿರೇ ಉಸಿರು, ನಾಲ್ನುಡಿ. ಮರಗಿಡಗಳನ್ನು ಬೆಳೆಸಬೇಕು, ಅವು ಜೀವನಾಧಾರ, ಅವುಗಳಿಂದ ಜೀವ ಜಗತ್ತಿಗೆ ಆಮ್ಲಜನಕ ದೊರೆಯುತ್ತದೆ.